ನಿನ್ನೆ ಸಂಜೆ ನಮಗೆ ಮುರುಘಾಮಠದಲ್ಲಿರುವಂತಹ ನಮ್ಮ ಗುರುಗಳಾದ ಮುರುಘಾ ಶರಣರ ಬೆಳ್ಳಿ ಪ್ರತಿಮೆ ಕಳ್ಳತನ ಆಗಿದೆ ಅಂತ ನಮ್ಮ ಮರಿದೇವರುಗಳು ತಿಳಿಸಿದರು. ಹೋಗಿ ನೋಡಿದ್ವಿ, ಅಲ್ಲಿ ಪ್ರತಿಮೆ ಕಳ್ಳತನ ಆಗಿದೆ. ಆ ವಿಷಯನ ತಕ್ಷಣ ನಾವು ಮಠದ ಅಧ್ಯಕ್ಷರಾಗಿರುವಂಥ ಕಳಸ ಸರ್ ಅವರಿಗೆ ತಿಳಿಸಿದ್ವಿ ಮತ್ತು ಆಡಳಿತ ಮಂಡಳಿಯ ಸದಸ್ಯರಾದ ಬಸವಕುಮಾರ ಸ್ವಾಮೀಜಿಯವರಿಗೂ ತಿಳಿಸಿದ್ವಿ. ಅವರು ನಾವು ಎಲ್ಲ ಸೇರಿ ಮಠದಲ್ಲಿರುವಂಥ ಕಾರ್ಯಕರ್ತರು, ಹುಡುಗರು ಸಂಬಂಧಪಟ್ಟ ಒಂದು ಆ ಥರ ಆಂತರಿಕವಾದಂಥ ಒಂದು ವಿಚಾರಣೆಯನ್ನು ಮಾಡಿದ್ವಿ. ಆದರೆ ಎಲ್ಲಿಯೂ ಸಹ ನಮಗೆ ಇದು ಪತ್ತೆ ಆಗಿಲ್ಲ. ಯಾರು ತಗೊಂಡಿದ್ದಾರೆ ಅನ್ನೋದನ್ನು ಈಗ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ವಿ. ಅದ್ರ ಮುಖಾಂತರನೇ ತನಿಖೆ ನಡೆದು ಇದು ಬಹಿರಂಗ ಆಗಬೇಕು ಅಂತ ನಾನು ಹೇಳ್ತೇನೆ.
C C T V ಇರಲಿಲ್ಲ ಸ್ವಾಮೀಜಿ.
ಆ C C T V off ಮಾಡಿದ್ದಾರೆ ಅವರು. ಇಪ್ಪತ್ತಾರನೇ ತಾರೀಕು ಆಫ್ ಆಗಿದೆ. ಅದು ಎಲ್ಲೋ ಒಂದು ಕಡೆ ಅನುಮಾನ ಬಂದಿದೆ ನಮಗೆ, ಯಾರು ಮಾಡಿದ್ದಾರೆ ಅಂತ ಗೊತ್ತಾಗಿಲ್ಲ ಅದು.
ಇಲ್ಲ, ಬೀಗನೂ ಕೂಡ ಹಾಕಿತ್ತು, ಬಾಗಿಲು ಹಾಕಿದೆ, ಆದರೂ ಕೂಡ ಕಳ್ಳತನ ಆಗಿದೆ.
ಹಾಂ, ಅದ್ರ ಬೀಗ ಯಾವಾಗಲೂ ಕೌಂಟ್ರಲ್ಲೇ ಇರ್ತಿತ್ತು, ಕೌಂಟ್ರಲ್ಲೇ ಇರ್ತಿತ್ತು ಅದು. ಅದನ್ನ ನೋಡೇ ಮಾಡಿದ್ದಾರೆ ಅವರೆಲ್ಲ.
ಅದು ಎಷ್ಟು ದಿನ ಗಮನಕ್ಕೆ ಬರಲಿಲ್ವ ಸ್ವಾಮೀಜಿ ಅದು?
ಇಪ್ಪತ್ತಾರಕ್ಕೆ C C T V off ಆಗಿದೆ ಅಂತ.
ಅದು ಈಗ ಅದು ಪತ್ತೆ ಮಾಡಿದಾಗ ಇಪ್ಪತ್ತಾರಕ್ಕೆ ಆಫ್ ಆಗಿದೆ ಅಂತ ಗೊತ್ತಾಗಿದೆ.
ಅಂದರೆ ಈಗ ಡೈಲಿ ನೋಡ್ತಿರೋರು ಆ ಪ್ರತಿಮೆ ಯಾರು ನೋಡಿಲ್ವಾ ಮೂರ್ತಿನ?
ಅದು ಯಾವಾಗಾರ ಕ್ಲೀನ್ ಮಾಡುವಾಗ ನೋಡ್ತಾ ಇದ್ರು ಅದನ್ನ.
ಹಾಂ ಸರ್.
ಅದು ಮೇಲೆ ಸಿರಸಂಗಿ ಮಾಲಿಂಗಸ್ವಾಮಿ ಸಭಾಂಗಣ ಅಂತಿದೆ, ಅಲ್ಲಿ ಕಿಟಕಿಯಿಂದನೇ ಕಾಣುತ್ತೆ ಪ್ರತಿಮೆ ಇರೋದು. ನಾವು ಕಾರ್ಯಕ್ರಮದ ಒತ್ತಡದಲ್ಲಿದ್ವಿ, ಕೆಲಸದ ಒತ್ತಡದಲ್ಲಿದ್ವಿ. ನಿನ್ನೆ ಬೆಳಿಗ್ಗೆ ಅದನ್ನು ಹುಡುಗರು ನೋಡಿದ್ದಾರೆ, ಕಾಣ್ತಾ ಇಲ್ಲ ಅಂತ. ನಾನು ನಿನ್ನೆ ಗುರುಗಳು ಕೋರ್ಟಿಗೆ ಬಂದಿದ್ರು ಅಂತೇಳಿ ನಾನು ಜೊತೆಗೇ ಇದ್ದೆ ಅಲ್ಲಿ. ನಾನು ಸಂಜೆ ಇಲ್ಲಿ ಮಠಕ್ಕೆ ಬಂದೆ, ನನಗೆ ತಿಳಿಸಿದರು. ಆಮೇಲೆ ಕೀ ತೆಗೆದು ನೋಡಿದ್ವಿ, ಇದ್ದಿದ್ದಿಲ್ಲ. ಆಮೇಲೆ ನಾವು ಅಧ್ಯಕ್ಷರಿಗೆ ಹೇಳಿದ್ವಿ, ನಮ್ಮ ಸದಸ್ಯರು ಬಸವಕುಮಾರ ಸ್ವಾಮಿಗಳಿಗೂ ಹೇಳಿದ್ವಿ, ಎಲ್ಲರಿಗೂ ಹೇಳಿದ್ವಿ. ಅದು ಈಗ ಹುಡುಕ್ತಾ ಇದ್ದೀವಿ.
ಎಷ್ಟು ಮೌಲ್ಯದ್ದು ಸರ್?
ಅದು ಸುಮಾರು ಇಪ್ಪತ್ತೆರಡು ಕೆ ಜಿ ಇದೆ ಅಂತ ಹೇಳಿದ್ದಾರೆ. ಅದು ಇಪ್ಪತ್ತೊಂದನೇ ಇಸ್ವಿಯಲ್ಲಿ ಸ್ವಾಮೀಜಿಯವರಿಗೆ ಒಂದು ಅಭಿನಂದನೆ ಸಮಾರಂಭ, ತೃತೀಯ ದಶಮಾನೋತ್ಸವ ಕಾರ್ಯಕ್ರಮ ಸವಿ ನೆನಪಿಗಾಗಿ ಅವ್ರ ಮೂರ್ತಿಯನ್ನು ಮಾಡಿಕೊಟ್ಟಿದ್ರು, ಬೆಳ್ಳಿ ಪುತ್ಥಳಿ ಅದು.
ಬೆಳ್ಳಿ ಪುತ್ಥಳಿ ಅಂದಾಜು ಎಷ್ಟು ಮೌಲ್ಯ ಆಗುತ್ತೆ ಅದು?
ಈಗ ಅದು ಇಪ್ಪತ್ತೆರಡು ಕೆ ಜಿ ಅಂದರೆ ಸಾಮಾನ್ಯ ಅಂದಾಜು ಇಪ್ಪತ್ತೈದು ಲಕ್ಷ ತನಕ ಆಗ್ಬೋದು. ಈಗ ಒಂದು ಕೆ ಜಿ ಇದೆ ಅಲ್ಲಿ, ಬೆ ಒಂದು ಕೆ ಜಿಗೆ ಒಂದು ಲಕ್ಷ ರೂಪಾಯಿ ಇದೆ ಬೆಳ್ಳಿ, ಈಗ ಅಷ್ಟು ಆಗ್ಬೋದು ಅಂತ ಅನ್ಸುತ್ತೆ.
ಅಲ್ಲ, ಬೀಗ ಹಾಕಿದೆ ಅಂದ್ರೆ ಹೊರಗಡೆ ಅವ್ರು ಬಂದು ಕಳ್ತನ ಮಾಡ್ಲಿಕ್ಕೆ ಚಾನ್ಸ್ ಇಲ್ಲ ಅಲ್ಲ?
ಅದೇ ಈಗ ಅದು ಪೊಲೀಸ್ ಕಂಪ್ಲೇಂಟ್ ಕೊಡ್ತಾ ಇದ್ದೀವಿ. ಅದು ತನಿಖೆ ನಡೆದ ಮೇಲೆ ಯಾರು ಮಾಡಿದ್ದಾರೆ ಅನ್ನೋದು ಗೊತ್ತಾಗುತ್ತೆ.
ಯಾರು ಕೊಡ್ತಾರೆ ಕಂಪ್ಲೇಂಟ್? ಯಾರು?
ಈಗ ನಮ್ಮ ಬಸವಕುಮಾರ ಸ್ವಾಮೀಜಿಯವ್ರು ಕೊಡ್ತಾರೆ, ಸದಸ್ಯರು ಕೊಡ್ತಾರೆ ಈಗ.
ಸರಿ, thank you.
ಹ್ಞೂ.